ಕುಡ್ಲ ಸಾಯಿನಾರು ಟ್ರಸ್ಟ್ದ 7ನೇ ವಾರ್ಷಿಕ ಮಹಾಸಭೆ ಬೊಕ್ಕ ಸೇವಾ ಮಾಣಿಕ್ಯರಣ ಸಂಗಮ, ಅಶಕ್ತ ಕುಟುಂಬಲೆಗ್ ಸಗಾಯ ವಿತರಣೆ ಅಂಚನೆ ಸಾಧನೆ ಮಲ್ತಿನಕ್ಲೆಗ್ ಗೌರವಿಸಾವುನ ಮಾನಾದಿಗೆ ಲೇಸ್ ಬಂಟ್ವಾಳ ಮೆಲ್ಕಾರ್ದ ರಾಮದೇವ್ ಸಭಾಂಗಣಡು ಐತಾರ ನಡೆತಡು. ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಸತೀಶ್ ಕುಂಪಲ ತುಡರ್ ಬೆಳಗಾದು ಕಾರ್ಯಕ್ರಮನ ಉದಿಪನ ಮಲ್ತೇರು. ಇನಿ ಸಮಾಜಡು ಏತು ಕೊರಂಡಲ ಅವು ಮುಗಿಯು ನಾವು ಅತ್ತು. ಏತು ಸಮಾಜ ಸೇವೆ ಮಲ್ತಂಡಲ ಅವೆಟು ಕೊರ್ನಾಕ್ಲೆಗ್ಲ ದಾದಾಂಡಲ ಪಾತೆರ ದೆತೊನ್ ನಾಯಗ್ಲ ಸಮಾಧಾನ ಇಚ್ಛಾಂದಿನ ಸ್ಥಿತಿ. ಅಂಚಾದ್ ನಮ್ಮ ಮನಸ್ಸುಗು ನಮ್ಮ ಕೊರ್ತ ಪನ್ಪಿನ ಸಂತೃಪ್ತಿ ಬೋಡು. ನಮ್ಮ ಸರಿಯಾಯಿನ ತಾದಿಡು ಆಲೋಚನೆ ಮಲ್ತಂಡ ಅವ್ವೇ ಮಲ್ಲ. ಸಮಾಜ ಸೇವೆ ಪಂಡ ಅವು ಆತ ಸುಲಭದ ಬೇಲೆ ಅತ್ತು. ನಂಕ್ ಮಲ್ತಿನಕ್ಲೆಗ್ ತೃಪ್ತಿ ಕೊರ್ಂಡ ಯಾವ ಪಂಡದು ಸತೀಶ್ ಕುಂಪಲ ಸಾಯಿ ನೆರವು ಟ್ರಸ್ಟ್ಗ್ ಸಮಾಜ ಸೇವೆ ಮಲ್ಪುನ ಅವೆತ ಸದಸ್ಯನ ತಂಡಗ್ ಎಡಬೈಕೇರು.
ಪಿರ ಗುರುತಿಸಾದ ಏರೆಗ್ ಕೊರಡು ಅವು ಕೊರ್ಪುನಲ ಒಂಜಿ ಜಾಣತನನೇ. ಇನಿ ಸಮಾಜದ ಏತು ಕೊರ್ನಲ ಅವು ಮುಗಿಯುನ ಅತ್ತವು. ಏತು ಕೊರ್ನಲ ಸಮಾಧಾನ ಆಪುನಕೇನ ಸಮಾಧಾನ ಆಪುಜಿ. ದೆತೊನ್ ನಾಯಕ ಸಮಾಧಾನ ಆಪುನಕೇನ ದೆತೊನ್ ನಾಯಕಲ ಸಮಾಧಾನ ಆಪುಜಿ. ಅಣ್ಣ ಒಂಜೆ ಆಪುನಿದಾದ ಪಂಡ ಕಿಶೋರ್ರೆ, ನಮ್ಮ ಮನಸ್ಸಿಗೆ ನಮ್ಮ ಸಂತೃಪ್ತಿ ಮಲ್ಪುನ ಕೆಲಸ ಮಾತ್ರ ನಂಗೆ ಮಲ್ಪೆರೆ ಆಪುನಿ. ಐನ ನಮ್ಮ ತೊಂಡಾನು ಏರ್ಲ ನಂಗೆ ಪುಗಾರ್ವೇರು, ಏರ್ಲ ಸರ್ಟಿಫಿಕೇಟ್ ಕೊರ್ಪೇರು, ಅವು ಪೂರ ವಿಷಯ ಇಜ್ಜೆ. ಎನ್ನ ಜೀವನಡ್ಲೆ ಅನ್ನ ತೂವಂದೆ ನಂಗೆ ನಮ್ಮ ಮಲ್ತಿನ ಸರಿ, ನಮ್ಮ ಸರಿಯಾಯನ ಸಾದಿಡು, ಸರಿಯಾಯನ ದಿಕ್ಕಡು, ಸರಿಯಾಯನ ರೀತಿಡು, ಸರಿಯಾಯನ ಯೋಚನೆ ಕೆಲಸ ಮಲ್ತ ಒಂದು ಪೋಪ ಅಂತ ಬಂದು ನಮನ ನಮ್ಮ ಸಂತೃಪ್ತಿ ಮಲ್ಪನೇ ಅವೇ ನಿಜವಾದ ಇತ್ಯದ ಜೀವನ. ಅಂಚಾದ ಇಂಥ ಕಾಲಡು ಸಾಮಾಜಿಕ ಕೆಲಸ ಮಲ್ಪನಲ್ಲ ಆತದಲ್ಲ ಸುಲಭದ ಕೆಲಸ ಅತ್ತು, ಸಮಾಜ ಸೇವೆ ಮಲ್ಪನಲ್ಲ ಆತ ಸುಲಭದ ಕೆಲಸ ಅತ್ತು. ಬೋಡಿತ್ತನಾಥ್ ಸಂಘಟನೆಯಲ್ಲಿ ಕಾಂಪಿಟೇಷನ್ ಯಾರು ಬೇರೆ ನನ್ನೊಂಜಿ ಬೊಕ್ಕೊಂಜಿ ಪೂರ ಸಂಘಟನೆಯಲ್ಲಿ ಪೂರ ನಮ್ಮ ಪೂರ ತೂದು ಬತ್ತಿನಕ್ಕಲೆ ಅಂಚಾದ ಗೊತ್ತು ನಂಗೆ. ಆಂಡಲ ಸಂಘಟನೆ ನಮ್ಮ ಮಾತೆಲ್ಲ ಕೆಲಸ ಮಲ್ಪೋಡು, ಮಾತೆರ್ಲ ಮಾತೆರ್ಲ ಯೋಚನೆ ಮಲ್ಪನ ಹಿಡ್ದು ನಮ್ಮ ಡಿಫ್ರೆಂಟ್ ಆದ ಯೋಚನೆ ಮಲ್ಪೋಡು. ಸಮಾಜಡ್ ಮಾತೆರ್ನ ಏರು ಆಸಕ್ತಿರು ಏರು ತೊಂದರೆ ಅಕ್ಲಿನ ಒಟ್ಟಿಗೆ ಕೆಲಸ ಮಲ್ಪನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪೋಡು.
ಮಾತಾ ಜವನೆರು ಮೋಜು ಮಸ್ತಿರು ಉಪ್ಪುನ ಈ ಕಾಲಡು ಸಾಯಿ ನೆರವು ಟ್ರಸ್ಟ್ದ ಜವನೆರು ಸೇವಾ ಮನೋಭಾವಡು ಸಮಾಜ ಸೇವೆ ಮಲ್ತೊಂದುಲ್ಲರು. ಮನುಷ್ಯ ಜೀವನ ಸಾರ್ಥಕ ಆಪುನಿಲ ಅವು ಸೇವೆಡು ಮಾತ್ರ ಸಾಧ್ಯ ಪಂಡದು ಲೇಸ್ದ ಗುರ್ಕಾರ್ಮನೆ ವಹಿಸೊಂಡಿನ ಸಾಯಿ ನೆರವು ಟ್ರಸ್ಟ್ದ ಅಧ್ಯಕ್ಷರು ಕಿಶೋರ್ ಕುಮಾರ್ ಪುತ್ತೂರು ತೆರಿಪಾಯರು.
ಇತ್ತ ಕಾಲಘಟ್ಟ ಎಂಚೊಂಡು ಪಂಡ ಮಾತ ಜವನೀರು ಒಂಜಿ ಮೂಜಿ ಮಸ್ತಿ ಮನ್ಪುನಂಚಿನ ಒಂಜಿ ಸಂದರ್ಭ ಟೈಮ್ ಪೂರ ಉಲ್ಲ ಒಂಜಿ ಫ್ಯಾಷನ್ ಲೈಫ್. ಆ ಜೀವನದ ಶೈಲಿ ಒಟ್ಟಿಗೆ ನಾವು ಇತ್ತುಂಡಲ ಆರ್ನ ಒಂಜಿ ಆ ಸೇವಾ ಮನೋಭಾವನೆ ಮಾತ್ರೆಗಳು ಒಂಜಿ ಪ್ರೇರಣೆ. ದಯಪಂಡ ಎಂಕಿ ಒಂಜಿ ಈ ಸಂಸ್ಥೆದ ಜವಾಬ್ದಾರಿ ಕೊಡ್ತಿರಾರು. ಆ ಜವಾಬ್ದಾರಿದ ಎಂಕ್ ಪ್ರೇರಣೆ ಕೊರಡಂಡ ಆರೆ. ದಯಪಂಡ ನಮ್ಮ ನಮ್ಮ ಕೆಲಸ ಅವು ಒಂದೊಂದು ಮಾತಾ ದೆಟ್ಟ ಇಪ್ಪು ಸ್ವಾರ್ಥದ ಜೀವನಡ್ ಆ ಜೀವನದೊಟ್ಟಿಗೆ ನಮ್ಮಲ್ಲೊಂಜಿ ಸೇವೆ ಮನ್ಪುನಂಜಿ ಕಾಲಾವಕಾಶ ಕೊಡ್ತಾರೆ. ಐಕ್ಯನ ಸುರುಕಾದಾರಿಗೆ ಕೃತಜ್ಞತೆ ಸಲ್ಲಿಸ ಒಂದು ಲೈನ್.
ದಯಪಂಡ ನಮ್ಮ ಶ್ರೀಕೃಷ್ಣ ದೇವರ ಪಣ್ಲೆಕ್ಕನೆ ಮನುಷ್ಯನ ಜೀವನ ಸಾರ್ಥಕ ಅವಡೊಂದು ಮಂಡ ಅವು ಸೇವೆರ್ದು ಮಾತ್ರ ಸಾಧ್ಯಗೆ. ಬೇತೆ ಐನ್ ಮಲ್ತನ್ಲ ಅವು ಸಾರ್ಥಕ ಆಪುಜಿ. ಅಂಚಿನಂಜಿ ಸೇವೆ ಮಲ್ಪೆರ ನಂಕೊಂಜಿ ಯೋಗ ಭಾಗ್ಯ ದೇವರು ಕೊಡ್ತೇರು. ಐಕ್ ನಮ್ಮ ಮಾತೆರ್ಲ ಸೇರ್ದು ಪಂಡ ನಮ್ಮೊಂಜಿ ಈ ಸಂಸ್ಥೆ ಸ್ಥಾಪನೆ ಮಲ್ಪನ ಸುಲಭ, ಅವು ಏರೆಗ್ಲ ಮಲ್ಪೊಲಿ. ಕೆಲವು ಸಂಸ್ಥೆలు ಸ್ಟಾರ್ಟ್ ಆಪ ಒಂಜಿ ಮೂಜಿ ತಿಂಗೊಲ ಆಜಿ ತಿಂಗೊಲ ಒಂಜಿ ವರ್ಷನ 2 ವರ್ಷನ ಇಪ್ಪುನು ಬುಕ್ಕ ಐಕ್ ಏರ್ಲ ಮುಂದುವರಿಸವನ ಕ್ಲಿಪ್ಪು ಜೇರು ಆ ಸಂಸ್ಥೆ ಅಡೆಗೆ ಉಂತುದು ಹೋಪುಂಡು. ಆಂಡ ಆ ಸಂಸ್ಥೆ ಸ್ಥಾಪನೆ ಮಲ್ತದು ಐನು ಮುಂದುವರಿಸೋ ಒಂದು ಪೋಪುನ ಕೆಲಸ ಮಲ್ಲವು. ಆ ಜವಾಬ್ದಾರಿ ನಮ್ಮ ಮಾತ ಸಂಘದ ಸದಸ್ಯರಿಗಳ ನಮ್ಮ ಸಂಸ್ಥೆದ ಸಾಯಿನೆರವು ಸಂಸ್ಥೆದ ಸದಸ್ಯರಿಗೆ ಮಾತೆರೆಗ್ಲ ಉಂಟು.
ಕರಿ 7 ವರ್ಷಡ್ 110 ಸೇವಾ ಯೋಜನೆಗಳನ್ನು ಮಲ್ತದು ಸುಮಾರು 13 ಲಕ್ಷ ರೂಪಾಯಿದ ಆರ್ಥಿಕ ಸಹಾಯ, ದಿನಸಿ ಕಿಟ್ ವಿತರಣೆ, ಕ್ಯಾನ್ಸರ್ ಪೀಡಿತ ಸೇರ್ನಂಚ ರೋಗಿಲಿಗೆ ಚಿಕಿತ್ಸಾ ನೆರವು, 50 ಹೆಚ್ಚ ಸರ್ತಿ ರಕ್ತದಾನ ಸೇವೆ ಇಂಚ ಸಾಯಿ ನೆರವು ನಿರಂತರ ಸೇವಾ ಕಾರ್ಯಕ್ರಮಗಳನ್ನು ಮಲ್ತೊಂದುಂಡು. ಇನಿತ ಲೇಸಿಡ್ಲ 10 ಬಡ ಕುಟುಂಬಲೆಗ್ ಆರೋಗ್ಯ ಚಿಕಿತ್ಸೆಗೆ 1 ಲಕ್ಷ ರೂಪಾಯಿ ಪಣವು ಸಗಾಯದ ಚೆಕ್ ಅನ್ನು ವಿತರಣೆ ಮಲ್ತೊಂದುಲ ಪಂಡದು ಸಾಯಿ ನೆರವುದ ಸ್ಥಾಪಕ ಅಧ್ಯಕ್ಷರು ಕಿಶೋರ್ ಪೂಜಾರಿ ಮಂಚಿ ತನ್ನ ಪ್ರಾಸ್ತಾವಿಕ ಪಾತ್ರರು ತೆರಿಪಾಯರು.
ನೆಟ್ಟು ನಮಕ್ ನಮ್ಮನೆ ಒಂಜಿ ಜವನೇರ್ ಪೂರ ಸೇರ್ದು ಮಂಚಿನಂಚಿನ ಸಂಸ್ಥೆ. ಈ ಸಂಸ್ಥೆಡ್ ಇನಿಕ್ ನಮಕ್ 7ನೇ ವರ್ಷದ ಸಂಭ್ರಮ. ಈ 7 ವರ್ಷಡ್ ನಮ್ಮ ಆಯ್ನಾತ್ ಹುಷಾರು ಜನಕ್ಲೆಗ್ ಪಣವುದ ಸಹಕಾರ, ಅಂಚೆನೆ ಬ್ಲಡ್ ಬೋರ್ಡ್ ಐತ ಬ್ಲಡ್ದ ತೊಂದರೆ ಬತ್ತನಕ್ಲೆಗ್ ನೆತ್ತೆರ್ದ ಪೂರೈಕೆ ಮಂತೊಂದು ಬೈದ. ಅಂಚೆನೆ ಕ್ಯಾನ್ಸರ್ ಏರ್ ಪೇಷಂಟ್ ಉಪ್ಪೇರ ಅಕ್ಲೆಗ್ ಕೆಲವು ಕುಜಲ್ದ ಬೋಡಪುಂಡು. ಅಂಚನ ಅಂದುಲ ನಮ್ಮ ಕೆಲವು ಜವನೀರು ಅತ್ತನ ನಮ್ಮ ಮೆಗ್ದಿನಕ್ಲವಾಡು ಅಕ್ಲನ ಕೇಶದಾನನ್ನ ದಾನ ಮತ್ತೊಂದು ಬೈದೇರು. ನಮ್ಮ ಸಂಸ್ಥೆಗೆ 7ನೇ ವರ್ಷ 2019 ಮಡು ನಮ್ಮ ಈ ಸಂಸ್ಥೆಯನ್ನು ಸ್ಥಾಪನೆ ಮಂತ. 2019 ಮಡು ಸ್ಥಾಪನೆ ಮಂತದ್ದು ಇನಿಕ್ಕೆ ನಮ್ಮ ನೂದೇರ್ದು ಜಾಸ್ತಿ ಸೇವಾ ಜನ ಮಂತೊಂದು ಬೈದ. ಅಂಚನೆ 16 ಲಕ್ಷದ ಚಿಲ್ಲರೆ ಪಣವದ ಸಹಾಯನ ಮಂತೊಂದು ಬತ್ತ. ಅಂಚನೆ ಒಂಜಿ ಅಜಿಪ್ಪ ಇಲ್ಲ ಕುಟುಂಬಗ್ ನಮ್ಮ ಕೊರೋನಾ ಸಮಯ ಆದುಪಡು ಅತ್ತನ ಇಂಚ ನಮಗ್ ಇಂಚಿನ ಬರ್ಪಣ ಮನವಿಡ ಆದುಪಡು ಅಜಿಪ್ಪ ಇಲ್ಲದ ಇಲ್ಲಗ್ ದಿನಸಿ ಸಾಮಗ್ರಿಯನ್ನು ಕೊರ್ಪುನಂಚಿನ ಕಾರ್ಯನ ಮಂತೊಂದು ಬೈದ. ಅಂಚನೆ ಅಯ್ಯೋಗ್ ಹೆಚ್ಚ ಜಾಸ್ತಿ ಏರು ನಮಕ್ ಆಸಕ್ತಿ ಅಂದು ಬರ್ಪುಂಡ ಅಕ್ಲೆಗ್ಲ ನಮ್ಮ ಜಾಸ್ತಿದ ಪಣವದ ಕಾಸು ಅವಡು ಪೂರ ನಮ್ಮ ಅಕ್ಲನ ಸಹಕಾರ ನಮ್ಮ ಮಂತೊಂದು ಬೈರೊಂದುಲ್ಲ.
ಸಜಿಪ 300 ಮೂರ್ತೆದಾರರ ಸಂಘದ ಅಧ್ಯಕ್ಷರು ಸಂಜೀವ ಪೂಜಾರಿ, ವಿಶ್ವ ಹಿಂದೂ ಪರಿಷತ್ ಕುಡ್ಲ ವಿಭಾಗದ ಅಧ್ಯಕ್ಷರು ರವಿ ಅಸೈಗೋಳಿ, ಗ್ರಾಮ ಚಾವಡಿ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘದ ಉಪಾಧ್ಯಕ್ಷರು ಸುಭಾಷ್ ಧರ್ಮನಗರ, ಕೊಲ್ಯಘಟಕ ಯುವವಾಹಿನಿ ಅಧ್ಯಕ್ಷರು ನಿತಿನ್ ಕರ್ಕೇರ, ಕುಡ್ಲ ಹಿಂದೂ ಜಾಗರಣ ವೇದಿಕೆದ ಸಹ ಸಂಯೋಜಕರು ಗಣೇಶ್ ಕುಲಾಲ್, ಅಕ್ಷಯ್ ರಜಪೂತ್ ಇಂಚಿತಿ ಪ್ರಮುಖರು ಮಲ್ಲಬಿನಿರಾದ ಲೇಸುಗದ್ದೆಗಿಡಿತ್ತೇರು. ನಿರಂತರ ಸೇವಾ ಚಟುವಟಿಕೆಯಲ್ಲಿ ನಡಪ ಒಂದು ಪುನಃ save life charitable trust the ಸ್ಥಾಪಕರು ಅರ್ಜುನ್ ಭಂಡಾರ್ಕರ್ ದಕ್ಷಿಣ ಕನ್ನಡ ಜಿಲ್ಲೆದ ಯುವಶಕ್ತಿ ಸೇವಾ ಪಥ ಈ ಸಂಸ್ಥೆಲಿಗೆ ಅಕ್ಲು ಮಲ್ಪನ ಸೇವಾ ಚಟುವಟಿಕೆಲೆಗಾದ ಮಾನಾದಿಗೆ ಮಲ್ತೇರು. 10 ಅರ್ಹ ಬಡ ಕುಟುಂಬಲೆಗ್ ಚಿಕಿತ್ಸಾ ವೆಚ್ಚಗಾದ 1 ಲಕ್ಷ ರೂಪಾಯಿ ದಾತು ಪಣವು ಸಗಾಯದ ಚೆಕ್ ವಿತರಣೆ ಮಲ್ತೇರು. ಅಂಚನೆ ಸಾಯಿ ನೆರವು ಟ್ರಸ್ಟ್ದ ಸಾಮಾಜಿಕ ಸೇವಾ ಚಟುವಟಿಕೆಗಳಿಗೆ ನಿರಂತರ ಪ್ರೋತ್ಸಾಹ ಕೊರ್ಪಿನ ಸದಸ್ಯರನ್ನು ಗುರುತಿಸಾದ ಸೇವಾ ಮಾಣಿಕ್ಯ ಬಿರುದುನು ಒಪ್ಪ್ಯಾದ ಗೌರವಿಸಾಯರು. ಕುಮಾರಿ ಪೂರ್ಣಿಮಾ, ಕುಮಾರಿ ಮನಿಷಾ, ಕುಮಾರಿ ಶ್ರಾವ್ಯ, ಕುಮಾರಿ ಮನ್ವಿತಾ ಪ್ರಾರ್ಥನೆ ಪಂಡೇರು. ಸ್ಥಾಪಕ ಅಧ್ಯಕ್ಷರು ಕಿಶೋರ್ ಮಂಚಿ ಸಭೆ ನಿತ್ಕೊಂಡು ಹೊಸ ಸಮಿತಿದ ಘೋಷಣೆಲ್ಲ ನಡಪಾಯರು. ದಿನೇಶ್ ರಾಯಿ ಸಭೆ ಸುಧಾರಿಕೆ ಮಲ್ತೇರು. ಸ್ಥಾಪಕ ಸದಸ್ಯರು ಹರೀಶ್ ಅಸೇಗೋಳಿ ಸೊಲ್ಮೆ ಸಂತಾಯರು.